ಜಾಮಿಯಾ ಮಸೀದಿ ಹಾಗೂ ನಲ್ಲೂರು ಮಠದ ಜಾಗದ ವಿವಾದ ಇಂದು ಬೆಳ್ಳಂಬೆಳಗ್ಗೆ ವಾಗ್ವಾದಕ್ಕೆ ಕಾರಣವಾಗಿದೆ. chikkamagaluru ನಗರದ ಹೃದಯ ಭಾಗದ ತಾಲೂಕು ಕಚೇರಿ ಮುಂಭಾಗದ ಬಡಾಮಕಾನ್ ಹಾಗೂ ನಲ್ಲೂರು ಮಠದ ಜಾಗದ ಕುರಿತು ಕಳೆದ ಹಲವು ವರ್ಷಗಳಿಂದಲೂ ವಿವಾದ ನಡೆಯುತ್ತಿದೆ. ಆದರೆ ಇಂದು ಬೆಳಗ್ಗೆಯೇ ಬಡಾಮಕಾನ್ ಸುತ್ತ ಜಾಮಿಯಾ ಮಸೀದಿ ಕಮಿಟಿಯವರು ತೆರವು ಕಾರ್ಯಾಚರಣೆ ನಡೆಸಿ ಮಕಾನ್ ಸುತ್ತ ಇದ್ದ ಅಂಗಡಿಗಳನ್ನು ಏಕಾಏಕಿ ತೆರವು ಮಾಡಿದ್ದಾರೆ. ತೆರವು ಕಾರ್ಯಾಚರಣೆ ವಿಚಾರ ತಿಳಿತಿದ್ದಂತೆಯೇ ಸ್ಥಳಕ್ಕೆ ಬಂದ ನಲ್ಲೂರು ಮಠದ ಕುಟುಂಬಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಡಾಮಕಾನ್ ಕಮಿಟಿ ಸದಸ್ಯರು ಹಾಗೂ ನಲ್ಲೂರು ಮಠದ ಕುಟುಂಬಸ್ಥರ ನಡುವೆ ವಾಗ್ವಾದವೂ ನಡೆದಿದೆ. ನಂತರ ಸ್ಥಳಕ್ಕೆ ಬಂದ ಪೊಲೀಸರು ತೆರವು ಕಾರ್ಯಾಚರಣೆಯನ್ನು ನಿಲ್ಲಿಸಿ ಗುಂಪುಗಳನ್ನು ಚದುರಿಸಿದ್ದಾರೆ. ಯಾವುದೇ ಮುನ್ಸೂಚನೆ ನೀಡದೆ ಏಕಾಏಕಿ ತೆರವು ಕಾರ್ಯಾಚರಣೆ ಮಾಡಿದ ಪರಿಣಾಮ ಕೆಲ ಅಂಗಡಿ ಹಾಗೂ ಹೋಟೆಲ್ಗಳ ವಸ್ತುಗಳಿಗೂ ಹಾನಿಯಾಗಿದೆ. ವಿವಾದ ಕಳೆದ ಹಲವು ವರ್ಷಗಳಿಂದ ನ್ಯಾಯಾಲಯದಲ್ಲಿದ್ದು, ಕೋರ್ಟ್ ಸೂಚನೆಯಂತೆ ಕಳೆದ ಒಂದೂವರೆ ವರ್ಷದ ಹಿಂದೆ ಈ ಜಾಗದಲ್ಲಿ ಸರ್ವೆ ನಡೆಸಲಾಗಿತ್ತು. ಆದರೆ ಇದೀಗ ಏಕಾಏಕಿ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವುದು ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದೆ.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline, we're building a healthier future.
S C S T ಯೋಜನೆ ಬಳಕೆ ವಿರೋಧಿಸಿ ಎಸ್ಸಿ ಟಿ ಎಸ್ಸಿ ರದ್ದುಪಡಿಸುವ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿದರು. ಶ್ರೀನಿವಾಸ್ ಅವರು ಎಸ್ಎಸ್ಪಿ ಹಿಂದಿರುಗಿಸಲು ಆಗ್ರಹಿಸಿ ಎಸ್ಸಿ ಎಸ್ಪಿ ಟಿಎಸ್ಪಿ ಕಾಯ್ದೆ ಏಳು ಇದು
ಅವರು ಕೈಗೆತ್ತಿದ್ರೆ ಸಾವಿರ ಕೋಟಿ ಹಣವನ್ನು ನಾವು ತೀವ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ. ಹಾಗೆ ಒಬ್ಬ ಜನ ಪ್ರಕಾರ ಮುಖ್ಯಮಂತ್ರಿ ಈಗಾಗಲೇ ಸರ್ಕಾರ ಈಗ ಮಾಡಿ ಬಜೆಟ್ ಆ ತಿಳುವಳಿಕೆಯಲ್ಲಿ ಮಂತ್ರಿಗಳ ಹಣಗಳು ಅದು ಯಾವ ರಾಜ್ಯ ಯಾವ ದೇಶ ಪ್ರಶ್ನೆ ಮಾಡಬೇಕಾಗ್ತದೆ ಬೇರೆ ಹಣ ಸರ್ಕಾರಕ್ಕಾಗಿ. ಹಾಗಾಗಿ ವಿಶೇಷವಾದ ಮೀಸಲಾಗಿ ಇಳಿಯಂತೆ ಸಂವಿಧಾನ ಆದ್ರೆ ಇವರು ಕೇವಲ ಎಷ್ಟು ಮಾತ್ರ ಸ್ವಲ್ಪ ಪ್ರಯಾಣ ಇಲ್ಲ, ಎಷ್ಟು ಮರ ಯುದ್ಧ ಇಲ್ಲ, ಎಷ್ಟು ಮಾತ್ರ ಇಲ್ಲ, ಎಲ್ಲ ಸಮುದಾಯ, ಎಲ್ಲ ಜನರ ಎಲ್ಲರೂ ಜನರು ಬಳಸ್ತಾರೆ. ಹೀಗಾಗಿ ಇವರು ಸರ್ಕಾರ ಈ ಈ ಸ್ವತಂತ್ರ ಕೂಡ ಈಗಾಗಲೇ ಮಾಡಲಿ. ಈ ಪರಿಸ್ಥಿತಿಯಲ್ಲಿ ಸಾವಿರ ಕೋಟಿ ಹಣವನ್ನು ಸರ್ಕಾರ ಮಾಡತಕ್ಕಂಥ ಕೆಲಸ ಬಡವರು ಹೊಟ್ಟೆ ಹೊಡೆದು ಬಡವರ ದುಡ್ಡಿಂದ ಸರ್ಕಾರ ಈಗ ತಲುಪಿ ಬಿಡಬೇಕು ಸರ್ಕಾರವನ್ನು ಕೂಡ ನಾನೇ.
ತಿಳುವಳಿಕೆ ಮಾಡ್ಬೋದು, ಅವರೇ ಬಳಕೆ ಅವರೇ ಜಾರಿ ಮಾಡಿ ಆ ಕಾಯ್ದೆನ ಅವರೇ ದುರುಪಯೋಗ ಮಾಡ್ತಾರೆ. ಇದು ಈ ನಮ್ಮ ದೇಶದ, ನಮ್ಮ ರಾಜ್ಯದ. ಯಾಕಂದ್ರೆ ಸಿ ಪಿ ಟಿ ಎಸ್ ಹಣ ಶ್ರೀನಿವಾಸ ಹೇಳ್ದಂಗೆ ನಾವು ಎಸ್ ಸಿ ಎಸ್ ಟಿ ಹಾಗೇನೆ ಹಣ ಹಾಕ್ತವ್ರು ಎಸ್ ಸಿನ ಅಂತ ಕೆಳಗಡೆ ಕೊಡ್ತಾ ಇದೀವಿ ಕೊಡ್ತೀವಿ ಅಂತ ಒಬ್ಬ ರಾಜ್ಯದ ಕೊಡ್ತಾ ಕೊಡ್ತಾ ಕಲ್ಯಾಣ ಕೊಡ್ತಿದ್ರಾ ಅಥವಾ ಇದು ಕೊಡ್ತೀರಾ ಕೊಡ್ತಾ ಇದ್ದೀರಾ ಕೊಡ್ತೀರಾ ಎಲ್ಲ ಸಾವಿರ ಕೋಟಿ ಹಣನ ಕೊಟ್ಟೆ ಎಸ್ ಅಭಿವೃದ್ಧಿ ಯಾಕೆ ಜಾರಿ ಮಾಡಲ್ಲ, ಯಾರು ಮಾಡಲ್ಲ, ಆ ದುಡ್ಡು ಮಾಡಿ ನಾವು ರಾಜ್ಯದ ನಾವು ಮತ್ತೆ
ಮೀಸಲಾತಿ ಹಣದ ಈ ಜಾತಿಯ ಮನ್ಸ ರಾಜ್ಯ ಈ ದೇಶ ಈಗ ಈ ದೇಶ ಭದ್ರ ಮತ್ತೆ ಸುವ್ಯವಸ್ಥಿತ ಅಂತ.
ಪ್ರತಿಭಟನೆ ಬಿಎಸ್ಎಸ್ಎಂಬಿ ಸಂಚಾಲಕರಾದ ಮಲೆಯಣ್ಣಯ್ಯ, ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ರಘು ವೀರಕ್ಷ ಹಾಗೂ ಇಂದು
ವಾಹನ ಚಾಲಕರಿಗೆ ಒಂದು ಸಣ್ಣ ಸುದ್ದಿ. ಪ್ರಖರವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತೀರಾ? ಆದ ನಮ್ಮಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಿದೆ. ನಿಮ್ಮ ಜೀವನವನ್ನು ರಕ್ಷಿಸಲು ಪರಿಹಾರ ಇದೆ. ವಿವಿಧ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡುವ ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ವಾಹನದ ಹೆಡ್ಲೈಟ್ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ನಿಮ್ಮ ಕಣ್ಣಿನ ಆಯಾಸವನ್ನು ಕಡಿಮೆ ಮಾಡುತ್ತೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ಡೆಕ್ಸ್ ಲೆನ್ಸ್ಗಳು ಶೈಲಿಯ ಆಕರ್ಷಕ ಬಿದ್ದು ಪರಿಶೀಲಿಸಿ ನಿಮ್ಮ
ಸುನಾ ಆಪ್ಟಿಕಲ್ಸ್, ಕಣ್ಣ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾ chikkamagaluru. ದೂರವಾಣಿ ಒಂಬತ್ತು ಎಂಟು ಎಂಟು ಸೊನ್ನೆ ಸೊನ್ನೆ ಏಳು ನಾಲ್ಕು.
chikkamagaluru ತಾಲೂಕು ತಾರೆ ಹೋಬಳಿ ಕೆಣಗೆರಲ್ಲಿ ಹೀಗೆಯ ಎರಡು ತೊಂಬತ್ತು ಇಪ್ಪತ್ತರಲ್ಲಿ ಕಲ್ಯಾಣ ಯೋಜನೆಯಡಿಯಲ್ಲಿ ಕೆಲವು ಕಾರಣದಿಂದ ಎರಡು ಸಾವಿರದ ನಾಲ್ಕು ಇಪ್ಪತ್ತೈದರವರೆಗೆ ಜಿಲ್ಲಾ ಸಂಚಾಲಕರ ಪುಟ್ಟಸ್ವಾಮಿ ತಿಳಿಸಿದರು.
ಅವ್ರು ಫ್ರೀಯಾಗಿ ಕೊಡೋದು, ಫ್ರೀಯಾಗಿ ಕೊಡೋದಕ್ಕೆ ಒಂದೊಂದು ಲಕ್ಷ ರೂಪಾಯಿ ಸರ್ಕಾರದ ದುಡ್ಡು ಅದು ಉದ್ಯೋಗ ಇರ್ಬೇಕಂತಂದ್ರೆ ಸರ್ಕಾರ ಎಷ್ಟು ದಲಿತರಿಗೆ ಕೊಡ್ತಾರೆ. ಅದು ಇವರು ದುಡ್ಡು ಕೊಟ್ಟು ಮಾಹಿತಿ ಕೂಡಲೇ ಈ ಶ್ರೀನಿವಾಸ್ ಇವರು ಕೂಡ ಲಾಯನ್ ಶ್ರೀನಿವಾಸ್ ಅವರ ಜಮೀನ ಬಂದು ಗೇಟ್ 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 ಹೋಗ್ತಾರೆ. ನಾವು ನಮ್ಮ ಹೋಟೆಲ್ ನೋಡಿ ಆ ಭೂಮಿ ಅಲ್ಲ ಅವ್ರು ಈ ಮಾಡುವಾಗ ನನಗೆ ನನಗೂ ಕೊಟ್ಟು ಹಾಕೊಂಡು ನಮಗೆ ನಿಮ್ಮ ಜಮೀನು ಅಲ್ಲ ಅಲ್ಲ ಅಂತ ಹೇಳಿದ್ರು. ನನ್ನ ಕೇಳಿ ಪರಿಗಮನೆ ಕೊಡೋಕೆ ನನ್ನ ಅದೇ ಜನರಿಗೆ ಭೂಮಿಗೋಸ್ಕರನೇ ನನಗೆ ಬೆಳೆ ಹಾಕೋಬೇಕಾಗಿ ಕೇಳಿದೆ ಲಂಚಕ್ಕೋಸ್ಕರ ಮಾಡ್ತಿದೆ ಅವ್ರನ್ನ ಶಾಂತವನ್ನು
ಹದಿನಾಲ್ಕು ಎರಡು ಎರಡ್ ಸಾವಿರದ ಐದು ಬೋರ್ವೆಲ್ ಮಾಲೀಕರ ಇವು ಜಮೀನಿಗೆ ಬಂದು ನಿಮ್ಮ ಜಮೀನು ಅಲ್ಲ, ಜಿಎಸ್ ಇಲ್ಲ, ಬೇರೆ ಯಾರ್ದೋ ಜಮೀನಲ್ಲಿ ಬೋರ್ ಕೊರೆಸಲು ಹೇಳುತ್ತೀರಿ ಎಂದು ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನೌಕರರಾದ ಶಾಂತಕುಮಾರ್ ಅವರಿಗೆ ಫೋನ್ ಮಾಡಿ ಇವರ ಶಾಪಿಗೆ ಅಧಿಕ ಬೆಲೆ ಇದ್ದು ವರ್ಷ ಹಣ ಕೊಟ್ಟು ಇವು ಕೊರೆಯುತ್ತೀರಿ, ಹತ್ತು ಸಾವಿರ ಹಣ ನೀಡು ಹಿಂದೆ ಸಾವಿರ ಹಣ ನೀಡಿದರೆ ಮಾತ್ರ ಕೊರೆಯುತ್ತೇವೆ, ಇಲ್ಲವಾದಲ್ಲಿ ವಾಪಸ್ ಆಗುತ್ತೆ. ಬಿ ಆರ್ ಅಭಿವೃದ್ಧಿ ನಿಗಮ ಇಲಾಖೆಯ ನೌಕರರಾದ ಅವರನ್ನು ಕೂಡಲೇ ಮಾಡಬೇಕು, ಕೂಡಲೇ ನಿವಾಸಿ ಜನರಿಗೆ ಒಂದು ಬೋರನ್ನು ಕೊರೆಸಿಕೊಡಬೇಕು, ಇಲ್ಲಿ ಜಿಲ್ಲಾಧಿಕಾರಿ ಬಿಎಸ್ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಚ್ಚರಿಕೆ ನೀಡಿದರು.
ಮತ್ತೆ ಅವ್ರು ಹೋಗಿ ಮಾತಾಡೋಣ ಸರ್ ಮಾಡಿದ್ರಿ ಅಂತ ಹೇಳಿ ನಾವು ಆ, ಇಲ್ಲೇ ಮಾತಾಡ್ತೇವೆ. ನಾವು ಮುಂದೆ ಅಥವಾ ನಿಮ್ಮ ಕೊಡ ಅಂತ ಫೋನ್ ಮಾಡ್ತಾರೆ ಅವರು ಬನ್ನಿ ಮಾತಾಡೋಣ ಅಂತ. ನಾವು ಅದಕ್ಕೆ ಇದನ್ನ ಏನು ಗೇಟನ್ನ ಒಂದು ಕ್ರಮ ಮೇಲೆ ಒಂದು ಕ್ರಮ ಜರುಗಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ಒಂದು ವಾರದಲ್ಲಿ ನಿಮ್ಗೆ ಏನಾದ್ರು ಇದು ಬೇಕಾದ್ರೆ ನಾವು ಮುಂದೆ ಮಾಡೋಣ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್, ಮಂಜುನಾಥ್, ಗಣೇಶ್ ಉಪಸ್ಥಿತರಿದ್ದರು.
ಉಡುಪುಗಳು ಕೇವಲ ತೊಂಬತ್ತು ರೂಪಾಯಿ, ಸೀರೆಗಳು ಕೇವಲ ನೂರ ನಲವತ್ತೊಂಬತ್ತು ರೂಪಾಯಿ ಸಿಗ್ತದೆ. ಪುರುಷರ ಪ್ರೀಮಿಯಂ ಕೇವಲ ನೂರ ನಲವತ್ತೊಂಬತ್ತು ರೂಪಾಯಿ ಸಿಗುತ್ತೆ. chikkamagaluru ಇತಿಹಾಸದಲ್ಲಿ ಮೊದಲಾಗಿ ರಸ್ತೆ ಇರುವಂತಹ ಕೃಷ್ಣ ಕನ್ವೆನ್ಷನ್ ಅಲ್ಲಿ ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮಾರು ಹಾಗೂ ಎರಡರಂದು ಕೇಂದ್ರ ಮಾತ್ರ ಮಿಸ್ ಮಾಡದೆ ಈ ಸೇಲ್ ಶಾಪ್ ಮಾಡಿ. ನಮಸ್ಕಾರ.
ಅತಿ ದೊಡ್ಡ ಸರ್ಕಸ್ ಎಂದು ಕಂಡೆಯ ಪ್ರದರ್ಶನಗಳು ಸಾಹಸಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು ನಕ್ಕು ನಲಿಸಿ ಜೋಕರು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಬೇಡಿ. ಕೇವಲ ಮೂವತ್ತು ದಿನಗಳು ಮಾತ್ರ. ನಿಮ್ಮ ಟಿಕೆಟ್ ಬುಕ್ ಮಾಡುವುದು ಡಬ್ಲ್ಯೂ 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 ಡಾಟ್ ಕಾಮ್ನಲ್ಲಿ. ಹಿಂದೆ ವೀಕ್ಷಿಸಿ ಜಂಬೂ ಸರ್ಕಸ್, ಏರ್ಟೆಲ್ ಹಾಸ್ಟೆಲ್ ಎದುರು, ಕಲ್ಯಾಣ ಬೈಪಾಸ್ ರಸ್ತೆ, chikkamagaluru. ಸಂಪರ್ಕಿಸಿ ಆರು ಎರಡು ಮೂರು ಎಂಟು ಮೂರು ನಾಲ್ಕು ಏಳು ಸೊನ್ನೆ ಆರು ಎಂಟು ಎರಡು ಎಂಟು ಒಂದು ಸೊನ್ನೆ ಆರು ಎಂಟು ಒಂಬತ್ತು ಎರಡು ಎಂಟು ಎಂಟು ಸೊನ್ನೆ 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 ಒಂದು ಏಳು. ಏಷ್ಯಾ ಖಂಡದ ಅತಿ ದೊಡ್ಡ.
ಕಾರು ನಡುವೆ ಭೀಕರ ಅಪಘಾತ. ಬೈಕ್ ಸವಾರರಿಗೆ ಗಂಭೀರ ಗಾಯ. ಬೇಲೂರು ಮಾರ್ಗದ ಇಬ್ಬರು ಬೈಕಿನಲ್ಲಿ chikkamagaluru ಮಾರ್ಗದಲ್ಲಿ ಚಿಕ್ಕಮಗಳೂರಿನಿಂದ ಬೇಲೂರಿಗೆ ಹೋಗುತ್ತಿದ್ದ ಕಾರು ಬೈಕಿಗೆ ಡಿಕ್ಕಿ ಹೊಡೆದು ಅಪಘಾತಿಸಿದೆ. ಕಾರಿನಲ್ಲಿದ್ದವರು ಕಾರನ್ನು ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಬೈಕಿನಲ್ಲಿದ್ದ ಇಬ್ಬರು ಯುವಕರು ತಿಳಿದೆ. ಬೈಕಿನವರಿಗೆ ಗಂಭೀರ ಗಾಯವಾಗಿದ್ದು, ಗಾಯಾಳುಗಳನ್ನು chikkamagaluru ಜಿಲ್ಲಾಸ್ಪತ್ರೆಗೆ ಕರೆತರಲು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಈ ಸಂಬಂಧ ಸಂಜೆ ಪ್ರಕರಣ ಆಗಿದ್ದು, ಪೊಲೀಸರು ನಡೆಸಿದ್ದಾರೆ.